ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಿಮಗೆ ಆಲೋವೆರಾದ ಒಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಈ ಫೇಸ್ ಪ್ಯಾಕ್ನ ನೀವು ವಾರಕ್ಕೆ ಒಂದು 2-3 ಸಾರಿನಾದರೂ ಯೂಸ್ ಮಾಡಬೇಕು. ನಾನು ಯಾವ ರೀತಿಯಾಗಿ ಈ ಥರ ನೋಡಿ ಲೋಳೆ ಥರ ಬರಬೇಕು ಅಂದರೆ ಯಾವ ರೀತಿಯಾಗಿ ತೆಗಿಬೇಕು, ಅದನ್ನು ಯಾವ ಪ್ರೊಸೀಜರಲ್ಲಿ ತೆಗೆದ್ರೆ ಈ ರೀತಿಯಾಗಿ ನಾವು ಪ್ಯಾಕ್ನ ಸರಿಯಾದ ರೀತಿಯಲ್ಲಿ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನೀವು ನೋಡ್ತಾ ಇದ್ದೀರಾ ಒಂದು ಅಲೋವೆರಾ ಗಿಡ. ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇದಿನು ಎಳೆದು ಇದರಲ್ಲೇ ಒಂದು ಎಲೆನ ನಾನು ಕಿತ್ಕೊಳ್ತಾ ಇದ್ದೀನಿ. ಯಾವತ್ತೂ ಅಲೋವೆರಾನ ಕಿತ್ಕೊಂಡು ಬಂದಮೇಲೆ ಅದನ್ನು ಸ್ವಲ್ಪ ವಾಶ್ ಮಾಡಬೇಕು, ಹಾಗೇನೆ ಯೂಸ್ ಮಾಡಬಾರ್ದು. ಹಾಗೆಯೇ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲೋವೆರಾನ ಕಟ್ ಮಾಡೋದಕ್ಕೆ ಬ್ಲೇಡು ಇಲ್ಲ ಅಂತ ಹೇಳಿದ್ರೆ ಆ ಚಾಕು ಇಲ್ಲ ಕತ್ರಿ ಈ ಥರದ್ದು ಏನಾದ್ರೂ ತಗೊಂಡು ಅದನ್ನು ಕಟ್ ಮಾಡಿಬಿಟ್ಟು ಯೂಸ್ ಮಾಡ್ತಾ ಇರ್ತಾರೆ. ಅಲೋವೆರಾಕ್ಕೆ ಯಾವತ್ತೂ ಕತ್ರಿ ಮತ್ತು ಚಾಕು, ಬ್ಲೇಡು ಈ ಥರದ್ದನ್ನು ಟಚ್ ಮಾಡಬಾರ್ದು. ನಾವು ತಲೆಗೆ ಅಥವಾ ಫೇಸ್ಗೆ ಅಪ್ಲೈ ಮಾಡ್ತಿದ್ದೀವಿ ಅಂತ ಇದ್ದಾಗ ಅದು ವಿಷವಾಗಿ ಪರಿವರ್ತನೆ ಆಗುತ್ತೆ ಅಂತ ನಾನು ಎಲ್ಲೋ ಕೇಳಿದ್ದೀನಿ. ಸೊ ಹಾಗೆಯೇ ನಾವು ಕೈಯಲ್ಲೇ ಇದನ್ನು ರಿಮೂವ್ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ಇರೋದಾದರೆ ಚೆನ್ನಾಗಿ ತೆಗಿಯೋಕ್ಕೆ ಬರುತ್ತೆ. ಇದು ಸ್ವಲ್ಪ ಎಳೆದಾಗಿರೋದ್ರಿಂದ ಅಷ್ಟು ಕ್ಲೀನಾಗಿ ಬರಲಿಲ್ಲ. ಇದನ್ನು ಬಾಚಿನಿಕೆ ಇಲ್ಲಾಂದರೆ ಕೈಯಲ್ಲೇ ಯಾವುದ್ರಲ್ಲಾದ್ರೂ ನೀವು ರಿಮೂವ್ ಮಾಡ್ಕೋಬೋದು. ಆದರೆ ಬ್ಲೇಡು, ಕತ್ರಿ ಈ ಥರದ್ದು ಯಾವುದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲಾಂದರೆ ನೀವು ಆ ದಪ್ಪ ದಾರ ಬರುತ್ತಲ್ಲ, ದಾರದಲ್ಲೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಇನ್ನೊಂದು ಯಾವುದಾದ್ರೂ ಶಾರ್ಟ್ ವೀಡಿಯೋದಲ್ಲಿ ಆ ದಾರದಲ್ಲಿ ಯಾವ ರೀತಿ ಇದನ್ನು ಓಪನ್ ಮಾಡೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನಾನು ಇದನ್ನು ಓಪನ್ ಮಾಡಿಬಿಟ್ಟು ಕ್ಲೀನಾಗಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋ ಹಾಗೆ ನಾನು ಅದನ್ನು ಜೆಲ್ನ ತೆಗಿತೀನಿ. ಅದನ್ನು ನಾನು ಕೂಮಲೆ ತೆಗಿತೀನಿ. ಬಾಜಿನ ನೀವು ನೋಡ್ತಾ ಇದ್ದೀರಾ, ಈ ಥರ ಚೆನ್ನಾಗಿ ಈ ಥರ ಉಜ್ಜಿದ್ರೆ ಅದು ಫೇಸ್ ಪ್ಯಾಕ್ ಹಾಕೊಳ್ಳೋ ರೀತಿಯಲ್ಲಿ ಚೆನ್ನಾಗಿ ಬರುತ್ತೆ. ನಾವು ಕಟ್ ಮಾಡಿದರೆ ಇದರಲ್ಲಿ ಫೇಸ್ಗೆ ಅಪ್ಲೈ ಮಾಡೋ ಥರ ಬರೋದಿಲ್ಲ. ಆಮೇಲೆ ಅದು ಪೂರ್ತಿಯಾಗಿ ಅದನ್ನು ತಲೆಯಲ್ಲಿ ಹಚ್ಕೊಂಡಾಗ ತಲೆಯಲ್ಲಿ ಅಥವಾ ಮುಖದ ಮೇಲೆ ಆಗಾಗ್ಗೆ ಆಗಾಗ್ಗೆ ಉಳ್ಕೊಂಡ್ಬಿಡುತ್ತೆ. ಈ ಥರ ತೆಗೆಯೋದ್ರಿಂದ ಅದು ತುಂಬ ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಮತ್ತು ಇದರಿಂದ ಕಲರ್ ಚೇಂಜ್ ಆಗುತ್ತಾ, ನಾವು ಬ್ಲ್ಯಾಕ್ ಇದ್ದೀವಿ ಬೆಳ್ಳಗಾಗ್ಬೋದಾ ಈ ಥರ ಕೇಳಿದ್ರೆ ಖಂಡಿತ ಇಲ್ಲ. ಯಾವುದೇ ಕ್ರೀಮು ಮತ್ತು ಯಾವುದೇ ಒಂದು ಹೋಮ್ ರೆಮಿಡೀಸಿಂದ ಬೆಳ್ಳಗಾಗ್ತೀವಿ, ತುಂಬ ಕಪ್ಪಗಿದ್ದೀವಿ ಬೆಳ್ಳಗಾಗ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಮುಖನ ಕ್ಲಿಯರ್ ಮಾಡುತ್ತೆ. ಕಲೆಗಳು ಈ ಥರದ್ದು ಏನಾದರೂ ಡಸ್ಟ್ ಇದ್ದರೆ ಆ ಥರದ್ದನ್ನು ರಿಮೂವ್ ಮಾಡೋದ್ರಿಂದ ಸ್ವಲ್ಪ ಗ್ಲೋಯಿಂಗಾಗಿ ಕಾಣ್ಬೋದು, ಸ್ವಲ್ಪ ಶೈನಿಯಾಗಿ ಕಾಣಿಸ್ಬೋದು. ಅದನ್ನು ಬಿಟ್ಟರೆ ನಮಗೆ ದೇವರು ಕೊಟ್ಟಿರೋ ಬಣ್ಣ ಯಾವತ್ತೂ ಬದಲಾಯಿಸೋಕ್ಕಾಗೋದಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಇದನ್ನು ಹೀಗೇನೆ ಚಾಕುವಲ್ಲಿ ಪೀಸ್ ಮಾಡಿ ತೆಗೆದ್ರೆ ನಾವು ಕೇಕ್ ಕಟ್ ಮಾಡೋ ಥರ ಪೀಸ್ ಪೀಸ್ ಹಾಗೇನೆ ಬರುತ್ತೆ. ಆ ಥರ ಬೇಡ ಅಂತ ಹೇಳ್ಬಿಟ್ಟು ಫೇಸ್ಗಾದರೆ ನೀವು ಈ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೋದು ಕೂಡ.
ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಇದನ್ನು ಫೇಸ್ಗೆ ಮತ್ತು ತಲೆಗೆ ಎರಡಕ್ಕೂ ಅಪ್ಲೈ ಮಾಡ್ತಾಯಿದ್ದೀನಿ, ಕೂದಲಿಗೆ. ಸೊ ನೀವು ಫೇಸ್ಗೆ ಯೂಸ್ ಮಾಡೋದಾದ್ರೇ ಈ ಮೆಥಡನ್ನ ಚೆನ್ನಾಗಿ ಯೂಸ್ ಮಾಡಿ. ನೀವು ಕೂದಲಿಗೆ ಅಷ್ಟೇ ಹಚ್ಚುತ್ತೀನಿ ಅಂದರೆ ನೀವು ಇದನ್ನು ಮಿಕ್ಸಿ ಕೂಡ ಮಾಡ್ಕೊಳ್ಬೋದು. ಆಗ ತುಂಬ ಚೆನ್ನಾಗಿ ಪೇಸ್ಟ್ ಆಗೋದ್ರಿಂದ ಕೂದಲಿಗೆ ಎಲ್ಲದಕ್ಕೂ ಹಚ್ಚೋದಕ್ಕೆ ಚೆನ್ನಾಗಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಜೆಲ್ ಥರ ಯಾವ ರೀತಿ ಬಂದಿದೆ ಅಂತ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಮುಖದ ಮೇಲಿನ ಕೂದಲು ಜಾಸ್ತಿ ಬೆಳೆಯುತ್ತಾ ಈ ಥರದ್ದೆಲ್ಲ ಕೇಳಬೇಡಿ, ಖಂಡಿತವಾಗ್ಲೂ ಇಲ್ಲ. ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಮುಖದ ಮೇಲಿನ ಕೂದಲೆಲ್ಲ ಜಾಸ್ತಿ ಬೆಳೆಯೋದಿಲ್ಲ. ಯಾಕಂದರೆ ಮುಖದ ಮೇಲಿನ ಬೆಳೆಯುವಂಥ ಕೂದಲಿನ ಲಕ್ಷಣಗಳೇ ಬೇರೆ ಹಾಗೂ ತಲೆಯಲ್ಲಿ ಬೆಳೆಯುವಂಥ ಕೂದಲಿನ ಲಕ್ಷಣಗಳೇ ಬೇರೆ. ಸೊ ಮುಖಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಿದ ಮಾತ್ರಕ್ಕೆ ಅಲ್ಲಿನ ಕೂದಲು ದೊಡ್ಡದಾಗಿ ಬೆಳೆಯೋದಿಲ್ಲ. ನೋಡಿ, ನೀವು ಇದಕ್ಕೆ ರೋಸ್ ವಾಟರ್ನು ಕೂಡ ಯೂಸ್ ಮಾಡ್ಬೋದು. ರೋಸ್ ವಾಟರ್ ಯೂಸ್ ಮಾಡಿ ನೀವು ಮುಖಕ್ಕೆ ಹಚ್ಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಕೈಗೆ ಹಾಗೇನೆ ಹಾಕ್ಕೊಂಡು ತೋರಿಸ್ತೀನಿ. ನೀವು ಇದನ್ನು ಹಾಕ್ಕೊಂಡ್ಬಿಟ್ಟು ಒಂದು 15 ನಿಮಿಷ 20 ನಿಮಿಷ ಬಿಟ್ಟು ಆರಾಮ್ಸೆ ನೀವು ರೆಸ್ಟ್ ಮಾಡಿ ಕಣ್ಮೇಲೆಲ್ಲ ಕಡೆನೂ ಹಾಕ್ಕೊಳ್ಬೋದು. ನೀವು ಈ ಥರ ಪ್ಯಾಕ್ ಮಾಡಿ ಹಾಕ್ಕೊಂಡು ಒಂದು 15 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೇ ಮನೆ ಮದ್ದು ಆಗಲಿ ನೀವು ಒಂದು ಸಲ ಯೂಸ್ ಮಾಡಿ ಬಿಡಬಾರ್ದು. ಹಾಗೆಯೇ ಒಂದು ಸಲ ಎರಡು ಸಲ ಯೂಸ್ ಮಾಡಿ ರಿಸಲ್ಟ್ ಸಿಕ್ಕಿಲ್ಲ ಅಂತ ಕಂಪ್ಲೇಂಟ್ ಕೂಡ ಮಾಡಬಾರ್ದು. ಇದನ್ನು ರೆಗ್ಯುಲರಾಗಿ ವಾರಕ್ಕೆ 2 ಸರಿ 3 ಸರಿ ನೀವು ತುಂಬ ದಿನ ಮಾಡ್ತಾ ಬರಬೇಕು. ಇದೇನು ತುಂಬ ಕಷ್ಟ ಅಲ್ಲ, ದುಡ್ಡು ಕೊಟ್ಟು ತರಬೇಕು ಅಂತಿಲ್ಲ. ನೀವು ತುಂಬ ದಿನ ಮಾಡ್ತಾ ಬಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನೀವು ಹೀಗೆ ಆಲೋವೆರಾ ಎಲ್ಲದಕ್ಕೂ ಒಳ್ಳೇದು. ಇದನ್ನು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿತಾರೆ. ನಾನು ಮುಂದಿನ ಯಾವುದಾದ್ರೂ ವೀಡಿಯೋಗಳಲ್ಲಿ ಆದರೆ ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಫೇಸ್ ಪ್ಯಾಕ್ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಯಾರೆಲ್ಲ ಮೊದಲನೇ ಬಾರಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನೋಡೋದ್ರ ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟು ನನಗೆ ಬೇರೆ ವೀಡಿಯೋಸ್ ಮಾಡೋದಕ್ಕೆ ನೀವು ಎನರ್ಜಿ ತುಂಬ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಇಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಯೂಸ್ ಆಗಿದೆ ಅನಿಸಿದರೆ please subscribe my channel. Thank you so much.